ಚಿಂತಾಮಣಿ ನಗರದ ಕನ್ನಂಪಲ್ಲಿಯಲ್ಲಿ ಸಿ ಎನ್ ಬಾಬುರೆಡ್ಡಿ ಮತ್ತು ಅರುಣಾರೆಡ್ಡಿ ನೇತೃತ್ವದಲ್ಲಿ ಗ್ರಾಮಸ್ಥರೆಲ್ಲರ ಸಹಕಾರದೊಂದಿಗೆ ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನು ಇಂದು ಅದ್ದೂರಿಯಾಗಿ ಆಚರಿಸಲಾಯಿತು. ಇದೇ ರೀತಿಯಲ್ಲಿ ಕಳೆದ ಹತ್ತು ವರ್ಷಗಳಿಂದಲೂ ಕೂಡ ಚಾಚೂ ತಪ್ಪದೆ ಕೆಂಪೇಗೌಡರ ಜಯಂತಿಯನ್ನು ಆಚರಿಸುತ್ತಾ ಬರುತ್ತಿರುವ ಈ ಮುಖಂಡರುಗಳು ಗ್ರಾಮಸ್ಥರೆಲ್ಲರ ಸಹಕಾರವನ್ನು ಪಡೆಯುತ್ತಾ ಗ್ರಾಮದಲ್ಲಿ ಒಗ್ಗಟ್ಟಿನ ಬಲ ಎಂಬ ಧ್ಯೇಯದೊಂದಿಗೆ ಸಂಘಟನೆಯನ್ನು ಕೂಡ ಮುಂದುವರಿಸುತ್ತಾ ಬಂದಿದ್ದಾರೆ. ಈ ವೇಳೆ ಮಾತನಾಡಿದ ಮುಖಂಡ ಸಿ ಎನ್ ಬಾಬುರೆಡ್ಡಿ, ನಮ್ಮ ಕನಂಪಲ್ಲಿಯಲ್ಲಿ ಅದ್ದೂರಿಯಾಗಿ ಕೆಂಪೇಗೌಡರ ಜಯಂತಿಯನ್ನು ಆಚರಿಸುತ್ತಿರುವುದು ಸಂತಸ ಹರ್ಷ ತಂದಿದೆ ಎಂದರು. ಈ ಸಂದರ್ಭದಲ್ಲಿ ಮುಖಂಡರಾದ ಜೋಗಿ, ನಗರಸಭಾ ಸದಸ್ಯರಾದ ಇ ಒ ರೆಡ್ಡಪ್ಪ, ನಗರಸಭೆ ಮಾಜಿ ಸದಸ್ಯರುಗಳಾದ ವೆಂಕಟೇಶಪ್ಪ, ಮಂಜುನಾಥ್, ಟೈಲರ್ ಶ್ರೀನಿವಾಸ್, ಮೇಸ್ತ್ರಿ ಶ್ರೀನಿವಾಸ್, ಮೆಡಿಕಲ್ ಅಶೋಕ್, ಲಕ್ಷ್ಮೀನಾರಾಯಣ, ಶೇಖರ್ ಸೇರಿದಂತೆ ಮುಖಂಡರು, ಯುವ ಮುಖಂಡರು ಮತ್ತು ಕನ್ನಂಪಲ್ಲಿ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಕೆಂಪೇಗೌಡರ ಸಾಧನೆಯ ಬೆಂಗಳೂರು ನಗರ ಕಟ್ಟಿದ ಪರಿಯನ್ನು ಕೆಂಪೇಗೌಡರು ಐನೂರು ವರ್ಷಗಳ ಹಿಂದೆಯೇ ಸಮ ಸಮಾಜದ ಕಲ್ಪನೆಯನ್ನು ಹೊಂದಿರತಕ್ಕಂತಹ ನಾಯಕರಾಗಿದ್ದರು. ಅವರು ಇಂದಿಗೂ ಕೂಡ.